Krushi Udyama ಚಾನಲಿಗೆ ಸ್ವಾಗತ. ರೈತರೇ, ನಾನು ಇವತ್ತು ತೋರಿಸ್ತಾ ಇರುವ ವಿಡಿಯೋ ನಮ್ಮ ಮನೆಯಲ್ಲಿ ಇವತ್ತು ನಾವು ಬೋರ್ ತೆಗೆದು ಒಂದು 10 ದಿನ ಆಗಿದೆ. ಅದಕ್ಕೆ ನಾವು ಯಾವ ಥರ ನಾವು ಪೈಪು ಫಿಟ್ ಮಾಡ್ಬೇಕಂತ ಇಲ್ಲಿ ತೋರಿಸ್ಕೊಡ್ತೀವಿ ನೋಡಿ. ಫಿಲ್ಟ್ರು ಆಮೇಲೆ ಪೈಪ್ ಯಾವ ಥರ ನಾವು ಹಾಕ್ಬೇಕಂತ ಇಲ್ಲಿ ತಿಳಿಸ್ಕೊಡ್ತೀವಿ ನೋಡಿ. ಇದು ನಿಮಗೆ ರೈತರೇ, ಇವಾಗ ಯಾವ ಕಡೆ ಬೇಕಾದ್ರೂ ನಾವು ಇದನ್ನ ಬಿಚ್ಚಿ ನಾವು ಇದನ್ನ ಸೆಟ್ ಮಾಡ್ಕೋಬೋದು. ಅದಾದಮೇಲೆ ನಾವು ಇಲ್ಲಿ ಕಾಲರ್ ಹಾಕಿದ್ದೀವಿ, ಥ್ರೆಡ್ ಇರೋ ಕಾಲರ್ ಹಾಕಿದ್ದೀವಿ. ಬ್ಲ್ಯಾಕ್ ಪೈಪಿಂದ ಈ ಕಾಲರಿಗೆ ಅಡ್ಜಸ್ಟ್ಮೆಂಟ್ ಇದೆ. ಇದರಿಂದ ನಾವು ಇಲ್ಲಿ ನೋಡಿ ಟೀ ಹಾಕಿದ್ದೀವಿ. ಟೀಯಿಂದ ಇಲ್ಲಿ ಒಂದು ಚಿಕ್ಕದೊಂದು ಪೈಪ್ ಹಾಕಿದ್ದೀವಿ. ಪೈಪಿಂದ ಒಂದು ಎಲ್ಬೋ ಹಾಕಿ ಮತ್ತು ಸೇಮು ಇಲ್ಲೊಂದು ಇನ್ನೂ ಒಂದು ಕಾಲರ್ ಹಾಕಿದ್ದೀವಿ ನೋಡಿ. ಇದು ನಮಗೆ ಇಲ್ಲಿ ಮುಖ್ಯವಾದದ್ದು ಅಂದರೆ ಈ ಗೇಟ್ ವಾಲು ಆನ್ ಮಾಡಿಕೊಂಡು ಇಲ್ಲಿ ನೀವು ನೋಡ್ತಾ ಇರ್ಬೋದಲ್ಲ, ಇದು ನಿಮಗೆ ಫುಟ್ಬಾಲು ಯಾವುದೇ ಥರದ ನೀವು ಮೆಡಿಷನ್ನು ಆಮೇಲೆ ಟಾನಿಕ್ ಏನೇನು ಇದ್ದರೆ ಇದರ ಮುಖಾಂತರ ನಾವು ಇಲ್ಲಿ ಬಕೆಟಿಗೆ ಏನಾದ್ರು ಹಾಕ್ಕೊಂಡು ಇದರಿಂದ ಈ ನಾವು ಡ್ರಿಪ್ ಲೈನಿಗೆ ಕಲೆಕ್ಷನ್ ಮಾಡ್ಬೋದು ನೋಡಿ. ಅದನ್ನ ನಾವು ಇಲ್ಲಿ ಮೇಯ್ನು ಪೈಪಿಗೆ ಅಡ್ಜಸ್ಟ್ಮೆಂಟ್ ಮಾಡಿದ್ದೀವಿ. ಇಲ್ಲಿ ನೋಡಿ, ನಿಮಗೆ ಗೇಟ್ ವಾಲು ಆಫ್ ಮಾಡಿದರೆ ಇದು ನಿಮಗೆ ಅಲ್ಲಿ ಆಫು ಗೇಟ್ ವಾಲ್ ಮಾಡ್ಕೊಂಡಿದ್ರೆ ನಿಮಗೆ ಅಲ್ಲಿ ಫುಟ್ಬಾಲಿಂದ ನೀರು ವಾಪಸ್ ಬಂದು ಇದು ಇಲ್ಲಿ ಹೋಗುತ್ತೆ. ನೀವು ಯಾವುದೇ ಥರದ ಮೆಡಿಸಿನ್ ಹಾಕಿದರೆ ಇಲ್ಲಿ ಬರುತ್ತೆ. ನೆಕ್ಸ್ಟು ನೋಡಿ, ನೆಕ್ಸ್ಟು ಇದಕ್ಕೆ ಒಂದು ಇಲ್ಲೊಂದು ಟೀ ಹಾಕಿದ್ದೀವಿ. ಟೀಯಿಂದ ಮೂರು ಕಡೆ ನಾವು ಇಲ್ಲಿ ಅಡ್ಜಸ್ಟ್ಮೆಂಟ್ ಇದೆ. ಇದು ನೋಡಿ, ಇಲ್ಲಿ ಬಂದು ಇದೊಂದು ಕಾಲರ್ ಹಾಕಿದ್ದೀವಿ. ಕಾಲರಿಗೆ ಮೀಟ್ರು ನೋಡಿ, ಇಲ್ಲಿ ನೋಡ್ತಾ ಇರ್ಬೋದಲ್ಲ ನೀವು, ಫಿಲ್ಟ್ರದ್ದು ಮೀಟ್ರು ತೋರಿಸ್ತೀವಿ ನೋಡಿ. ಇದು ನಿಮಗೆ ನೀರು ಎಷ್ಟೇ ಪ್ರೆಷರ್ ಹೋದ್ರೂ ಈ ಇಲ್ಲಿ ಮೀಟ್ರು ತೋರಿಸ್ತಾ ಇದೆಯಲ್ಲ, ಇದು ಮೀಟ್ರು ಮೇಲ್ಗಡೆಯಿಂದ ರೇಜ್ ಆಗುತ್ತೆ. ಇದು ಇದ್ರ ಒಳಗಡೆ ನೀವು ಫಿಲ್ಟ್ರ್ ಹಾಕಿದ್ದೀವಿ ನೋಡಿ. ಇದು ಯಾವುದೇ ಥರದ ಬೋರಿಂದ ಸಣ್ಣ ಸಣ್ಣ ಕಲ್ಲು ಪೀಸು ಆಮೇಲೆ ಸಣ್ಣ ಪುಡಿ ಏನಾದ್ರು ಬಂದರೆ ಇದು ಫಿಲ್ಟ್ರ್ ಮಾಡಿ ನಿಮಗೆ LDP ಬಾಲ ಅಂದರೆ ನೀವು ಯಾವ್ದಾದ್ರು ಡ್ರಿಪ್ಪು 3 mm 4 mm ಆಮೇಲೆ ಈ ಸಣ್ಣ ಬಟನ್ ಎಲ್ಲ ಹಾಕಿರ್ತೀರಲ್ಲ, ಅದು ಇದ್ರಾಗೆ ಆದಷ್ಟು ನೀರಿನ ಯಾವುದೇ ಗಲೀಜು ಬಂದರೂ ಈ ಫಿಲ್ಟ್ರ್ ಮೂಲಕ ಇಲ್ಲೇ ನೀವು ಫುಲ್ ಕ್ಲಿಯರ್ ಮಾಡಿ ಕಳಿಸುತ್ತೆ. ಆಮೇಲೆ ನೋಡಿ, ಇದನ್ನ ಯಾವುದೇ ಥರದ ಲೂಜು ಟೈಟು ಇದ್ರೊಳಗಡೆಯಿಂದ ಓಪನ್ ಮಾಡಿಕೊಂಡು ನಾವು ಇಲ್ಲಿ ತಕ್ಕೋಬೋದಾಗಿದೆ.
ನೋಡಿ, ಇದು ನಾವು ಮೇಯ್ನು ತೋಟಕ್ಕೆ ಹೋಗುತ್ತೆ. ಅಂದರೆ ಈ ಪೈಪಿನ ಮೂಲಕ ಮೇಯ್ನು ತೋಟಕ್ಕೆ ಹೋಗುತ್ತೆ. ಇದು ನಿಮಗೆ ಏನಾದರೂ ನೀರು ಏನಾದ್ರು ಬೇಕಾದರೆ ಇದು ಓಪನ್ ಮಾಡ್ಕೋಬೋದು. ಇದಕ್ಕೆ ನೋಡಿ, ಈ ಥರ ಐತಲ್ಲ, ಇದು ಓಪನ್ ಮಾಡಿಕೊಂಡು ನಾವು ಏನಕ್ಕಾದ್ರೂ ಯೂಸ್ ಇದ್ದರೆ ಇನ್ನೊಂದು ಫುಟ್ಬಾಲ್ ಹಾಕ್ಕೊಂಡ್ರೂ ನಡೀತದೆ ಇದ್ರಾಗೆ. ನೋಡಿ, ಈ ಥರ ನಾವು ಇದನ್ನ ಫಿಲ್ಟ್ರ್ ಫಿಟ್ ಮಾಡಿದ್ದೀವಿ. ಇದೇ ರೀತಿ ನೀವು ಯಾವುದೇ ಥರದ ಈ ಪೈಪ್ ಏನು ಮಾಡಿದ್ರೂ ನಿಮಗೆ ಓಪನ್ ಮೋಟ್ರ್ ಇರ್ಬೋದು, ಬೋರ್ ಮೋಟ್ರ್ ಇರ್ಬೋದು, ಈ ಪೈಪ್ ಲೈನ್ ತುಂಬ ಅಗತ್ಯವಾಗಿ ಬೇಕಾಗುತ್ತೆ. ನಿಮಗೆ ಆದಷ್ಟು ಈ ಡ್ರಿಪ್ಪು ಕರೆ ಮತ್ತು ಅವಾಗವಾಗ ಕಸ ಕಟ್ಕೊಳುತ್ತೆ ಅಂಥ ಇದ್ರಾಗೆ ಈ ಫಿಲ್ಟ್ರು ಅತಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಈ ವಿಡಿಯೋ ತುಂಬ ಎಲ್ಲ ರೈತರಿಗೂ ಉಪಯೋಗ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. Thank you.